Audio Jungle.
ಜಂಟಿ ಆಯೋಗದಲ್ಲಿ ಒಂದು ಸುಸಜ್ಜಿತವಾದಂತಹ ವಿಶ್ವ ದರ್ಜೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ, ಅದರಲ್ಲೂ ಕೂಡ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ರಾಮನಗರದಲ್ಲಿ ತೆಗೆದಿರೋದು ಬಹಳ ಸಂತೋಷದ ವಿಚಾರ. ಯಾಕೆಂದ್ರೆ ಇವತ್ತು ತಾಯಿ ಮತ್ತು ಮಗುವಿನ ಆರೋಗ್ಯ ಬಹಳ ಮುಖ್ಯ. ಈಗ ಪ್ರತಿ 1,000 ಮಕ್ಕಳು ಜನನವಾದ್ರೆ ಅದರಲ್ಲಿ ಶೇಕಡ ಒಂದು 20ರಷ್ಟು ಮಕ್ಕಳಿಗೆ ತೂಕ ಕಡಿಮೆ ಇರುತ್ತೆ. ಅದನ್ನ ಲೋ ಬರ್ತ್ ವೇಟ್ ಬೇಬೀಸ್ ಅಂತ ಹೇಳ್ತೀವಿ. ಇನ್ ಕೆಲವರು ಪ್ರಿಮೆಚುರಿಟಿ ಅಂದ್ರೆ 9 ತಿಂಗಳು ಮೊದಲೇ ಅದು ಜನನವಾಗುತ್ತೆ, 8ನೇ ತಿಂಗಳಾಗ್ಬೋದು, 7ನೇ ತಿಂಗಳಾಗ್ಬೋದು. ಈ ಡಿಸ್ಟ್ರಿಕ್ಟ್ ಜಿಲ್ಲಾ ಮಟ್ಟದಲ್ಲಿ ಇಂಥ ಸುಸಜ್ಜಿತವಾದಂತಹ ಆಸ್ಪತ್ರೆಯನ್ನ ಶೇಖರ್ ಸುಬ್ಬಯ್ಯ ಮತ್ತು ಅವರ ತಂಡ ಇವತ್ತು ಇಲ್ಲಿ ಪ್ರಾರಂಭ ಮಾಡಿರೋದು ಈ ರಾಮನಗರದ ಎಲ್ಲಾ ತಾಯಿ ಮತ್ತು ಮಕ್ಕಳಿಗೆ ಬಹಳ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಅಲ್ಲದಿದ್ರೆ ಅವರು ಬೆಂಗಳೂರಿಗೆ ಹೋಗ್ಬೇಕಾಗೋದು ಅಥವಾ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ ಅಲ್ಲೂ ಕೂಡ ಇಂಥ ಸುಸಜ್ಜಿತವಾದಂತಹ ಆಸ್ಪತ್ರೆಗಳು ಸಿಗೋದು ಕಷ್ಟ. ಯಾಕೆಂದ್ರೆ ಈ ಇಂಥ ಮಕ್ಕಳಿಗೆ ನಾವು ಟ್ರೀಟ್ಮೆಂಟ್ ಕೊಡತಕ್ಕಂಥ ಸಂದರ್ಭದಲ್ಲಿ ಬಹಳ ದಿವಸ ಇಡಬೇಕಾಗುತ್ತೆ ಮಕ್ಕಳನ್ನ. ಕೆಲವರೆಲ್ಲ 700 ಗ್ರಾಮು, 900 ಗ್ರಾಮು, 1 ಕೆಜಿ ಕೂಡ ಇರಲ್ಲ. ಅಂಥ ಮಕ್ಕಳಿಗೆ ಇವರು ಸರ್ವಿಸ್ ಕೊಡ್ತಾ ಇರೋದು ಬಹಳ ಮುಖ್ಯ. ಇವರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಗ್ರಾಮೀಣ ಭಾಗದಲ್ಲಿ ಇಂಥ ಸೇವೆಯನ್ನ, ಆರೋಗ್ಯ ಸೇವೆಯನ್ನ ರಿಯಾಯಿತಿ ದರದಲ್ಲಿ ಮತ್ತು ರೋಟರಿ ಸ್ಪಾನ್ಸರ್ಶಿಪ್ ಅಲ್ಲಿ ಕೆಲವು ಉಚಿತವಾಗಿ ಕೊಡ್ಲಿಕ್ಕೆ ಅವರು ಅಲ್ಲಿ ಸಿದ್ಧರಿದ್ದಾರೆ. ಹೀಗಾಗಿ ಇಂತಹ ಆಸ್ಪತ್ರೆಗಳ ಅವಶ್ಯಕತೆ ಬಹಳ ಇದೆ. ಯಾಕೆಂದ್ರೆ ಇವತ್ತು ಇನ್ಫೆಂಟ್ ಮಾರ್ಟಾಲಿಟಿ, ಶಿಶು ಮರಣ ಅಂತ ಏನ್ ಹೇಳ್ತೀವಿ, ಅದು ನಮ್ಮ ರಾಜ್ಯದಲ್ಲಿ 28% ಇದೆ. 28% ಅಲ್ಲ, 1,000 ಮಕ್ಕಳಲ್ಲಿ 28 ಮಕ್ಕಳು ಸಾವನ್ನಪ್ತಾ ಇದ್ದಾರೆ. ಈ ಪ್ರಮಾಣ ಕಡಿಮೆ. ಮಕ್ಕಳ ಆರೋಗ್ಯ ಕೊಡತಕ್ಕಂತ ಈ ಸುಸಜ್ಜಿತವಾದಂತಹ ಆಸ್ಪತ್ರೆ ಬಹಳ ಮುಖ್ಯ. ಯಾಕೆಂದ್ರೆ ಇವತ್ತು ಶೇಖರ್ ಸುಬ್ಬಯ್ಯ ಮತ್ತು ಅವರ ತಂಡ ಏನಿದೆ, ಬಹಳ ಅನುಭವ ಇದೆ ಇದರಲ್ಲಿ. ಯಾಕೆಂದ್ರೆ ಕೇವಲ ಆಸ್ಪತ್ರೆಗಳನ್ನ ಕಟ್ಟಡಗಳಿಂದ ಆಗ್ಲಿ ಅಥವಾ ಉಪಕರಣಗಳಿಂದಾಗ್ಲಿ ಮಾತ್ರ ನಡೆಸಕ್ಕಾಗಲ್ಲ. ಉತ್ತಮವಾದಂತಹ ವೈದ್ಯರುಗಳು ಮತ್ತು ಎಲ್ಲ ನರ್ಸಸ್ ಆಗ್ಬೋದು, ಟೆಕ್ನಿಷಿಯನ್ಸ್ ಆಗ್ಬೋದು, ಇವ್ರದ್ದೆಲ್ಲ ಇದರಲ್ಲಿ ಪರಿಣತರಾಗಿದ್ದಾರೆ, ತಜ್ಞರಿದ್ದಾರೆ. ಸೊ ಇದರಿಂದ ನಾನು ಅವರನ್ನ ಅಭಿನಂದಿಸ್ತೇನೆ. ಯಾಕೆಂದ್ರೆ ಇವತ್ತು ನಾವು ದೊಡ್ಡ ದೊಡ್ಡ ನಗರಗಳಿಗೆ ವೈದ್ಯರುಗಳು ಹೆಚ್ಚು ಆಸಕ್ತಿ ತೋರ್ತಾರೆ ಹೊರತು ಈ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡಲಿಕ್ಕೆ ಎಷ್ಟೋ ಜನ ಹಿಂದೇಟ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಇವರ ಮನೋಭಾವ ಮತ್ತು ಇವರ ಚಿಂತನೆ ನಿಜವಾಗ್ಲೂ ನಾನು ಶೇಖರ್ ಅವ್ರನ್ನ ಅಭಿನಂದಿಸ್ತೇನೆ, ಅವ್ರ ತಂಡವನ್ನ ಅಭಿನಂದಿಸ್ತೇನೆ. ಇವತ್ತು ಇದು ರಾಮನಗರಕ್ಕೆ ಇದೊಂದು ಗಿಫ್ಟ್ ಅಂತಾನೆ ಹೇಳ್ಬೋದು ಇದು.
ಇದೊಂದು ರಾಮನಗರಕ್ಕೆ ಇದೊಂದು ದೊಡ್ಡ ಗಿಫ್ಟು. ಇದರಿಂದ ಎಲ್ಲ ಹಳ್ಳಿ ಜನರಿಗೂ ಕೂಡ ಬಹಳ ಸಹಾಯ ಆಗುತ್ತೆ. ಸೊ ಈ ಆಸ್ಪತ್ರೆ ಚೆನ್ನಾಗಿ ನಡೀಲಿ. ಅದರಲ್ಲೂ ಕೂಡ ನಮ್ಮ ಶೇಖರ್ ಸ್ವಾಮೀಜಿ ಅವರು ನಿರಂತರವಾಗಿ ಈ ಆಸ್ಪತ್ರೆಗೆ ಧನ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ರೀತಿ ಆಸ್ಪತ್ರೆಗಳು ಇವತ್ತು ಆರೋಗ್ಯ ವ್ಯವಸ್ಥೆಯಲ್ಲಿ ನಾವು ಹೆಚ್ಚು ಹೆಚ್ಚು ಗ್ರಾಮೀಣ ಭಾಗದಲ್ಲಿ ನಾವು ಸೇವೆಯನ್ನು ಕೊಟ್ಟರೆ, ಯಾಕೆಂದರೆ ತುರ್ತು ಚಿಕಿತ್ಸೆ ಸಂದರ್ಭದಲ್ಲಿ ಬಹಳ ಸಮಯ ಬಹಳ ಮುಖ್ಯವಾದದ್ದು. ಅಂದರೆ ಇನ್ನೊಂದು ಕಿವಿ ಮಾತು ಹೇಳೋದಾದರೆ, ವೈದ್ಯರುಗಳ ಮೇಲೆ ಇರತಕ್ಕಂಥ ಜವಾಬ್ದಾರಿ ಏನು? ಬಂದಂಥ ರೋಗಿಗಳಿಗೆ, ಅದು ಮಗು, ಸಣ್ಣ ಮಗು ಆಗ್ಬೋದು, ಹುಟ್ಟಿದಂಥ ಮಗು ಆಗ್ಬೋದು, ಅಥವಾ ತಾಯಿಗ ಗರ್ಭಿಣಿಯಾಗಿ ಸಂದರ್ಭದಲ್ಲಿ ಉತ್ತಮವಾದ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ವೈದ್ಯರ ಮೇಲಿರುತ್ತೆ. ಆದರೂ ಕೂಡ ಎಲ್ಲ ಒಳ್ಳೆಯ ಚಿಕಿತ್ಸೆಯನ್ನು ಕೊಟ್ಟರೂ ಕೂಡ ಏನಾದರೂ ಸಾವನ್ನಪ್ಪಿದ್ರೆ ವೈದ್ಯರನ್ನ ನಾವು ದೂಷಣೆ ಮಾಡುವಂಥದ್ದು, ಆಸ್ಪತ್ರೆಯ ಆಸ್ತಿ ಪಾಸ್ತಿಗಳನ್ನ ಹಾಳು ಮಾಡುವಂತ ಪ್ರಕೃತಿ ಅದಿರಬಾರ್ದು. ಅಲ್ಲದೆ ಇದ್ರೆ ಏನಾಗುತ್ತೆ? ವೈದ್ಯ.